ಮಳೆ ಗಾಳಿ ಹೊಡೆತಕ್ಕೆ ಬೃಹತ್ ಟೊಮ್ಯಾಟೊ ಮಂಡಿ ಶೆಡ್ ನೆಲಕ್ಕೆ ಉರುಳಿ ಸುಮಾರು ಹತ್ತು ಲಕ್ಷ ರೂಪಾಯಿ ನಷ್ಟ ಉಂಟಾಗಿ ಹಲವಾರು ವಾಹನಗಳು ಜಖಂಗೊಂಡಿರುವಂತಹ ಘಟನೆ ಸೋಮವಾರ ಸಂಜೆ ಕೋಲಾರದ ಎಪಿಎಂಸಿ ಮಾರುಕಟ್ಟೆ ಬಳಿ ನಡೆದಿದೆ. ಈ ಸಂದರ್ಭದಲ್ಲಿ ಸ್ಥಳಕ್ಕೆ ಭೇಟಿ ನೀಡಿದ ಮಾಧ್ಯಮದವರೊಂದಿಗೆ ಮಾತನಾಡಿದ ಮಂಡಿ ಮಾಲೀಕ ಸಿಎಂಆರ್ ಶ್ರೀನಾಥ್, ಸೋಮವಾರ ಆರು ಏಳು ವರ್ಷಗಳ ಹಳೆಯದಾದ ಮರ ಹಾಗೂ ಜಿಂಕ್ ಶೀಟ್ಗಳಿಂದ ನಿರ್ಮಿತವಾದ ಹಳೆಯ ಶೆಡ್ ನೆಲಕ್ಕೆ ಉರುಳಿ ಬಿದ್ದಿದ್ದು, ಇದರ ಅಡಿಯಲ್ಲಿದ್ದಂತಹ ಸುಮಾರು ಐದು ಲಕ್ಷ ರೂಪಾಯಿ ಬೆಲೆ ಬಾಳುವಂತಹ ಟೊಮ್ಯಾಟೊದೊಂದಿಗೆ ನೆರಳಿಗೆ ನಿಲ್ಲಿಸಿದಂತಹ ಕಾರು, ಎರಡು ಆಟೋಗಳು ಮತ್ತು ಹಲವಾರು ದ್ವಿಚಕ್ರ ವಾಹನಗಳು ಹಾಳಾಗಿವೆ ಅಂತ ವಿವರಿಸಿದ್ರು. ಪ್ರಕೃತಿ ವಿಕೋಪಕ್ಕೆ ಹಳೆ ಶೆಡ್ ಸೇರಿದಂತೆ ಸುಮಾರು ಮೂವತ್ತು ಟನ್ ಟೊಮ್ಯಾಟೊ ಬೆಲೆ ಸೇರಿ ಸುಮಾರು ಹತ್ತು ಲಕ್ಷಕ್ಕೂ ಹೆಚ್ಚು ನಷ್ಟ ಆಗಿದ್ರೂ ಕೂಡ ಸದ್ಯಕ್ಕೆ ಯಾವುದೇ ಪ್ರಾಣಾಪಾಯ ಸಂಭವಿಸಿಲ್ಲ. ರೈತರು ತಂದಿದ್ದ ಟೊಮ್ಯಾಟೊ ಬಿಕರಿಯಾಗಿದ್ದು, ಖರೀದಿದಾರರಿಗೆ ತೊಂದರೆ ಆಗಬಾರದೆಂದು ತಕ್ಷಣ ನೆಲಕ್ಕೆ ಉರುಳಿರುವಂತಹ ಶೆಡ್ ತೆರವುಗೊಳಿಸಿ ಟೊಮ್ಯಾಟೊ ಸಾಗಾಟಕ್ಕೆ ತಾವು ಕಾರ್ಯಪ್ರವೃತ್ತರಾಗಿದ್ದು, ತ್ವರಿತಗತಿಯಲ್ಲಿ ಕೆಲಸ ಪ್ರಾರಂಭಿಸಿದೆವು ಅಂತ ಹೇಳಿದ್ರು.
ಹೈಟ್ ಇತ್ತು ಅದು. ಅದು ಬಿದ್ದರೂ ಸಹ ಗಾಡಿ ಮೇಲೆ ಮತ್ತು ಆಟೋ ಮೇಲೆ ಹಾಗೆ ಬಾಕ್ಸ್ ಏನು ಹೈಟ್ ಇತ್ತು ನಾಲ್ಕೂವರೆ ಅಡಿ ಐದು ಅಡಿ, ಅದು ಬಿದ್ದಿದ್ರಿಂದ ಅದ್ರ ಮೇಲೆ ಬಂದು ಕೂತಿದೆ. ಹಾಗಾಗಿ ಯಾರು ಜನನೂ ಅದು ಅಷ್ಟೊತ್ತಿಗೆಲ್ಲಾನು ಆ ರಭಸಕ್ಕೆಲ್ಲ ಹೊರಗಡೆ ಬಂದಿದ್ರು. ಹಾಗಾಗಿ ಹೈಟು ಇರೋದ್ರಿಂದ ಯಾರಿಗೇನು ಜನಕ್ಕೇನು ತೊಂದರೆ ಆಗಿಲ್ಲ. ಆ ಥರದ್ದು ಯಾವುದು ಪ್ರಾಣಹಾನಿ ಆಗಲಿ ಅಥವಾ ಇನ್ಯಾವುದೋ ಏನೋ ಸಮಸ್ಯೆ ಆಗಿಲ್ಲ. ಅದು ಕೂಡ ಟೊಮೆಟೊ ಇವತ್ತು ದಿವಸ ಅಲ್ಲಿ ನೆಲಕ್ಕೆ ಸಿಕ್ಕಾಕೊಂಡಿದೆ. ಜೊತೆಗೆ ಟೂ ವೀಲರ್ಗಳೇನಿದ್ದಾವೆ ಅದು ಟೆಂಪೋ ಆಟೋ ಅಲ್ಲೇ ಸಿಕ್ಕಿದೆ. ಇನ್ನು ಇವತ್ತೆಲ್ಲನೂ ಮಳೆ ಏನೋ ಕಡಿಮೆ ಆಗಿರೋದ್ರಿಂದ ಇವತ್ತೆಲ್ಲನೂ ಶುದ್ಧೀಕರಣ ಮಾಡಬೇಕಾಗಿದೆ.
ಎಷ್ಟು ಟೊಮೊಟೊನಲ್ಲಿ ಎಷ್ಟು?
ಇಲ್ಲ, ಟೊಮೆಟೊ ಇನ್ನು ಅಂದಾಜು ಮಾಡಬೇಕು. ಕೆಳಗಡೆ ಅದು ಹರಾಜಾದ ನಂತರ ಮತ್ತೆ ಅದನ್ನು ಇನ್ನೊಂದು ಗಾಡಿಗೆ ಲೋಡ್ ಲೋಡ್ ಮಾಡೋದಿರ್ತದೆ. ಆ ಸಮಯದಲ್ಲಿ ಎಷ್ಟು ಅದರಲ್ಲಿ ಉಳ್ಕೊಂಡಿದೆ ಇನ್ನು.